Hello everyone, welcome back to my channel. ಇವತ್ತು ನಾನು aballigi ಹೂವು ಕಟ್ಟೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಈ ಥರ ನಾ ಹೇಳೋ ಟ್ರಿಕ್ನ ಫಾಲೋ ಮಾಡಿದರೆ ತುಂಬ ಸುಲಭವಾಗಿ, ತುಂಬ ಈಸಿಯಾಗಿ ಬೇಗ ಬೇಗ ಕಟ್ಕೋಬೋದು ಫ್ರೆಂಡ್ಸ್. ಒಂದು ದಾರದ ರೀಲ ತಗೊಂಡು ಅದರ ಹಿಂಬದಿಯಿಂದ ತಗೊಂಡು ಎರಡೆರಡು
ತೇದಿ ಹೋಗ್ಬಾರ್ದಿತ್ತು ಚೆಕ್ ಮಾಡ್ಸಾಕ.
ಎರಡು ಹೂವು ತಗೊಂಡು
ಹೊಳ್ಳ ಹೊರಗೆ ಚೆಕ್ ಮಾಡಿಸಿ ಒಂದು 500-600 ರೂಪಾಯಿ ಬರ್ತ್ರಿ ಅಷ್ಟೇ.
ಇನ್ನೊಂದು ಎರಡು ಆಚೆ ಕಡೆ ಇಟ್ಟು
ಏ ಮುಸ್ಕಿನ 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 ಅಂತ ನಾವು ಮುಸ್ಕಿನ್ ಮುಸ್ಕಿನ್ ಮುಸ್ಕಿನ್.
ಒಂದು ರೌಂಡ್ ಸುತ್ತ ಹಾಕ್ಬೇಕ್ರಿ ಕೆಳಗಡೆ, ಮತ್ತು ಈಚೆಗೆ ಒಂದು ರೌಂಡ್ ಇದನ್ನು ಮಲ್ಲು ಹಾಕ್ಬೇಕ್ರಿ. ಗಂಟು ಆ ಟೈಪ್
ಏನು ಬರ್ಕೊಟ್ಟಿಲ್ಲ.
ಗಂಟಾಕಿ ಇದನ್ನು ಈ ಥರ ಎಳೆದು ಬಿಟ್ಟರೆ
ಸ್ಕ್ಯಾನಿಂಗ್ ಮಾಡ್ಸಿದ್ಯಾ? ರಕ್ತ ಚೆಕ್ ಮಾಡ್ಸಿದ್ಯಾ?
ಆಯ್ತು ರೀ. ಫಸ್ಟ್ನೇದು ಎರಡು ಎರಡು ಸತಿ ಹಾಕ್ಬೇಕ್ರಿ ಹಂಗೆ. ಈ ಥರ ಕಟ್ಟೋದನ್ನು ಅಭ್ಯಾಸ ಮಾಡ್ಕೊಂಬಿಟ್ರೆ ಎರಡು ಸತಿ ಮಲ್ಲು ಹಾಕ್ಬೇಕ್ರಿ. ಫಿಟ್ಟಾಗಿ ಫಸ್ಟ್ನೇದಕ್ಕೆ ಎರಡು ಸತಿ ಹಾಕ್ಬೇಕ್ರಿ. ಮತ್ತು ಮುಂದೆ ಕಟ್ತಾ ಕಟ್ತಾ ಅದಕ್ಕೆ ಒಂದೊಂದು ಮಲ್ಲು ಹಾಕಿದ್ರೆ, ಗಂಟುಗಳನ್ನು ಹಾಕಿದ್ರೆ ಫಾಸ್ಟಾಗಿ ಆಗ್ತಾವ್ರಿ. ಮಧ್ಯ ಮಧ್ಯ ಒಂದೊಂದು ಹೂಗಳು ಉಜ್ಕೊಳ್ಳೋದಲ್ರಿ, ಹಾಗೆಲ್ಲ ಗುತ್ತಾಗಿ ಕಟ್ಕೋಬೋದು, ಅಗಲವಾಗಿಯೂ ಕಟ್ಕೋಬೋದು ರೀ. ಹೇಗೆ ಬೇಕೋ ಹಾಗೆ ನಮ್ಗೆ ತಕ್ಕಂಗೆ ಕಟ್ಕೋಬೋದು ರೀ. ಈ ಟ್ರಿಕ್ನ ಫಾಲೋ ಮಾಡಿ ಫ್ರೆಂಡ್ಸ್, ಒಂದೇ ತಾಸಿನಲ್ಲಿ ಎಲ್ಲ ಹೂವನ್ನ ಕಟ್ಬಿಡ್ಬೋದು. ನಿಮಗೆ ತಿಳಿಸ್ಕೊಡ್ಬೇಕಂತೇಳಿ ನಾನು ಸಾವಕಾಶ ಕಟ್ಟಾಕತ್ತೀನಿ, ಅರ್ಥ ಆಗಲಿ ಅಂತ. ನಾ ಎರಡೆರಡು ಹೂವು ಅಷ್ಟೇ ಹಾಕಿದ್ದೀನಿ, ಈಚೆಗೆ ಎರಡು ಆಚೆಗೆ ಎರಡು ಅಂತೇಳಿ. ನಾಲ್ಕು ನಾಲ್ಕು ಹಾಕೋಬೋದು, ಗುತ್ತಾಗರೆ ಆಗುತ್ತೆ.
ಯಾರು ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವಾಗ ಸ್ಟಾರ್ಟ್ ಮಾಡಿದ್ದೀನಿ ನನ್ನ ಚಾನಲ್ನ. ವಾಚ್ ಟೈಮ್ ಅವರ್ಸ್ ಆಗಬೇಕು. ಪ್ಲೀಸ್ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇದರಲ್ಲಿ ಏನೂ ಟಫ್ ಅನಿಸೋವಂಥದ್ದೇನಿಲ್ಲ, ಈಸಿಯಾಗಿ ಕಟ್ಕೋಬೋದು ನೀವು. ಕಷ್ಟ ಅನ್ಕೋಬಾರ್ದು ಯಾವತ್ತೂ.
ಹೌದು, ಅಲ್ಲಿ ಮ್ಯಾಲ ಹಚ್ಚಿನ ಬ್ಯಾರಲ್ ತರಬೇಕು ಒಂದಿಟ್ಟು ಹೊರತಾಗ. ಹಾ, ತುಂಬಿಸ್ತಿ. ಅಲ್ಲಿ ಮ್ಯಾಲ ಹಚ್ಚಿನ ಒಂದು 2 ತುಂಬ್ತೀನಿ.
ನಮಗೆ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದ ಕಟ್ಕೋಬೋದು ರೀ.
ಒಂದ್ ಚೀಲ ದೇವ್ರ ಹಾಕ್ಬೇಕಲ್ಲ.
ಈಗ 2 ಮೊಳದಷ್ಟು ಹೂವು ಕಟ್ಟೀನಿ ರೀ ನಾನು.
ನೀವು ಚಲೋ ಅದಾವ ಇದ್ರೊಳಗಿಲ್ಲ. ಇಲಿ ಇಟ್ಟಿ ಕಾಳು, ಇಲಿ ಕಾಳು, ಇಲಿ ಕಾಳು ಇಲ್ಲ, ಅದ್ರೊಳಗ ಅದಾವ.
ಮೂರು ಮೂರು ಅಂತೇನೂ ಹಾಕೋಬೋದು ರೀ, ಗೊತ್ತಾಗತ್ತೆ.
ಮ್ಯಾಗಿನ ಮ್ಯಾಗಿನ ತಕ್ಕೊನೆ.
ಮಲ್ಲಿಗೆ ಹೂವನು ಇದೇ ಟೈಪ್ ಕಟ್ಕೊಂಡ್ರೆ ಭಾರಿ ಲುಕ್ ಕಾಣಿಸ್ತಾವ್ರಿ ಇವು.
ನಾಳೆಗೆ ಹಸನ್ ಮಾಡ್ರಿ ಬಿಡ್ಲೆ.
ನಮ್ಮ ಮನೆ ಮುಂದೆನೇ ಹೂವು ಭಾಳಷ್ಟು ಆಗ್ತಾವ್ರಿ.
ಆಕಿ ಎಲ್ಲಾರು ಭೀ ಉಳ್ದಿಲ್ಲ.
ಯಾಕ?
ನೀರು ಹಾಕಿದಿಲ್ಲ. ಬ್ಯಾರಲ್ದಾಗ ಹಾಕಿಲ್ಲ.
ಅವನ್ನೇ ಹರಿದ್ಬಿಟ್ಟು ಕಟ್ತಾಯಿದ್ದೀನಿ.
ಈ ಬ್ಯಾರಲ್ದಾಗ ಇಲ್ಲೇ ಅದಾವ ನಮ್ಮ ಮ್ಯಾಲ.
ಆಗಿಲ್ಲೇನ?
ಅಲ್ಲೆಲ್ಲ ಬೀಳಾಕತ್ತ.
ಈ ಥರ ಈಸಿಯಾಗಿ ಟ್ರೈ ಮಾಡಿರಿ ಒಂದು ಸತಿ.
ಅಲ್ಲೇ ಮಂದಿ ಮನೊಂದು ಬೇಸ್ಕೋತಾರ, ಹೊಟ್ಟೆ ಬಡಿತಾವ.
ಯಾವಾಗಲೂ ಕೊಂಡು ತಗೊಳ್ಳೋಕ್ಕಿಂತ ಈ ಥರ ಹೂವು ಮನೆಯಲ್ಲಿ ಇದ್ದರೆ ಈ ಥರ ಕಟ್ಟೋದು ಅದು ತುಂಬ ಸುಲಭವಾಗಿ ಮನೆಯಲ್ಲೇ ಮಾಡ್ಕೊಂಬಿಟ್ರೆ ತುಂಬ ಖರ್ಚು ಮಾಡೋದು ಇರಲ್ಲ.
ಎಲ್ಲ ಹುಡ್ರು ವಿಡಿಯೋ ಬಿಟ್ಟಿದರ್ಸ್ಲ
ಸಿಕ್ಕಾಪಟ್ಟೆ ತುಟ್ಟಿ ಮಾರ್ತಾ ಇರ್ತಾರೆ ರೀ ಹೂವು.
ಸರ್ ಎಷ್ಟಕ್ಕೊಂದು ವಿಡಿಯೋ ಯಾವಾಗ ಕಟ್ ಮಾಡ್ತಿ, ಯಾವಾಗ ಮಾಡ್ತಿ,
ಮಲ್ಲಿಗೆ ಹೂವು 50 ರೂಪಾಯಿ ಮೊಳ ಮಿಕ್ಸ್.
ಭಾಳ ಮಂದಿಗೆ ಭಾಳ ಮಾತಾಡೋದು ಬರತ್ ಭಾಳ.
ದುಡ್ಡು ಖರ್ಚು ಮಾಡೋಕ್ಕಿಂತ ಮನೆಯಲ್ಲೇ ದುಡ್ಡು ಉಳಿಸೋರಾಗಿದ್ದರೆ ಈ ಥರ ಫಾಲೋ ಮಾಡಿರಿ, ಚೆನ್ನಾಗಿರುತ್ತೆ. ನಮಗೂ ಕೂಡ ಒಂದು ಎಕ್ಸ್ಪೀರಿಯನ್ಸ್ ಆಗುತ್ತೆ. ಒಂಚೂರು ಖಾಲಿ ಕೂತಾಗ ಈ ಥರ ಮಾಡ್ಬೋದು. ಮತ್ತು ಯಾರ್ಯಾರು ಹೊಸಬ್ರಿದ್ದಾರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಥರ ಕಟ್ಟಿ ತುಂಬ ಸುಲಭವಾಗಿ ಈ ಥರ ಮನೆಯಲ್ಲೇ ಕಟ್ಕೊಂಡು ಕುಂತ್ಕೋಬೋದು ಫ್ರೀ ಟೈಮಲ್ಲಿದ್ದಾಗ. Thank you for watching. Thank you.